Friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಸೊ ಎಲ್ ಐ ಸಿ ವತಿಯಿಂದ ಅಂದರೆ ಹೊಸ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದಾರೆ. ಪ್ರತಿ ತಿಂಗಳು ಹಣ ಸಿಗುತ್ತೆ. ಅಂದರೆ ಹತ್ತನೇ ತರಗತಿ ಪಾಸಾದ ಮಹಿಳೆಯರಿಗೆ ಭರ್ಜರಿ ಅವಕಾಶ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಈ ವಿಡಿಯೋ ನೋಡಲು ಇಷ್ಟಪಡ್ತೀರಾ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ಏನಂದರೆ ಭಾರತೀಯ ಜೀವ ವಿಮಾ ನಿಗಮ ಎಲ್ ಐ ಸಿ ಇತ್ತೀಚಿನ ಹೊಸ ಯೋಜನೆಯನ್ನು ಪರಿಚಯಿಸಿದೆ. ಕೆಲ ದಿನಗಳ ಹಿಂದೆಯಷ್ಟೇ ವಿದ್ಯಾರ್ಥಿಗಳಿಗೆ ಎಲ್ ಐ ಸಿ ಗೋಲ್ಡನ್ ಅಂದರೆ ಸ್ಕಾಲರ್ಶಿಪ್ನ ಯೋಜನೆ ತಂದಿತ್ತು. ಸೊ ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಚೆಕ್ ಮಾಡಿ ಸಿಗುತ್ತೆ ನಿಮಗೆ. ಅಂದರೆ ಇದು ಇಂಟರ್ಮೀಡಿಯೇಟ್ ಪದವಿ, ಡಿಪ್ಲೊಮೊ ಕೋರ್ಸ್ ಈ ಥರ ವ್ಯಾಸಂಗ ಮಾಡ್ತಿರುವವರಿಗೆ ವಿದ್ಯಾರ್ಥಿ ವೇತನವನ್ನು ನೀಡಲಾಗ್ತಿದೆ. ಸೊ ಅದು ನನ್ನ ಚಾನಲಲ್ಲಿದೆ. ಇನ್ನು ಅಪ್ಲಿಕೇಶನ್ ಡೇಟ್ ಲಾಸ್ಟ್ ಡೇಟ್ ಇಲ್ಲ ಅಂದರೆ ದಯವಿಟ್ಟು ಎಲ್ಲರೂ ಹಾಕಿ ವಿಡಿಯೋನ ಚೆಕ್ ಮಾಡಿ. Okay friends, L I C Bhima's Bhima Bhima ಅಲ್ಲ, ಭೀಮಾ ಸಖಿ ಯೋಜನೆ ಅಂತ ಹೇಳಿ ಈ ಯೋಜನೆಯನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಸೋಮವಾರ ಹರಿಯಾಣದ ಪಾಣಿಪತ್ನಲ್ಲಿ ಚಾಲನೆ ನೀಡಿದ್ದಾರೆ. ಇದಕ್ಕೆ ಏನಪ್ಪ ಅಂದರೆ ಮಹಿಳಾ ಸಬಲೀಕರಣದ ಪ್ರಮುಖ ಅಂದರೆ ಈ ಉದ್ದೇಶದೊಂದಿಗೆ ಈ ಯೋಜನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಮಹಿಳಾ ಸಬಲೀಕರಣ ಕಾರ್ಯಕ್ರಮ ಅಂಗವಾಗಿ ಮುಂದಿನ ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷದಲ್ಲಿ ಒಂದು ಲಕ್ಷ ವಿಮಾ ಕಾರ್ಯಕರ್ತರನ್ನು ನೇಮಿಸಿಕೊಳ್ಳುವ ಗುರಿ ಹೊಂದಿದೆ. ಸೊ ಹಾಗಾಗಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದಾರೆ. ಈ ಯೋಜನೆಯ ಭಾಗವಾಗಿ ವಿಮಾ ಕಾರ್ಯಕರ್ತರಿಗೆ ಸ್ಟೈಫಂಡ್ ಆಗಿ ಎಂಟುನೂರ ನಲವತ್ತು ಕೋಟಿಗಳಷ್ಟು ವೆಚ್ಚ ಆಗಲಿದೆ ಎಂದು L I C C E O M D Siddharth ಅವರು ಬಹಿರಂಗ ಮಾಡಿದ್ದಾರೆ. ಬಿಮಾ ಸಖಿ ಯೋಜನೆ ನಾವು ಖರ್ಚು ಮಾಡುವ ವೆಚ್ಚಕ್ಕಿಂತ ಐದು ಪಟ್ಟು ಹೆಚ್ಚು ಹೊಸ ಪ್ರೀಮಿಯಂ ಸಂಗ್ರಹವನ್ನು ನಾವು ನಿರೀಕ್ಷಿಸುತ್ತೇವೆ. ಮೊದಲ ವರ್ಷದಲ್ಲಿಯೇ ನಾಲ್ಕು ಸಾವಿರ ಕೋಟಿ ರು ಹೊಸ ಪ್ರೀಮಿಯಂ ತರಬಹುದು ಅಂತ ಪ್ಲಾನ್ ಇದೆ. ಸೊ ಇದು ಏನಪ್ಪ ಅಂದರೆ ಅಂದರೆ ಮಹಿಳೆಯರನ್ನ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಸೊ ಅಂದರೆ ವಿದ್ಯಾರ್ಹತೆ ಏನಿರಬೇಕಪ್ಪ ಅನ್ನೋದಾದರೆ ಎಸ್ ಎಸ್ ಎಲ್ ಸಿ ಪಾಸಾಗಿರಬೇಕು. ಎಸ್ ಎಸ್ ಎಲ್ ಸಿ ಪಾಸಾಗಿದ್ದರೆ ಈ ಇದಕ್ಕೆ ಅರ್ಜಿಯನ್ನು ಹಾಕಬಹುದು. ಅಂದರೆ ಮೂರು ವರ್ಷ ತರಬೇತಿ ನೀಡುತ್ತಾರಂತೆ. ಬಿಮಾ ಸಖಿಗೆ ನೇಮಕಗೊಂಡ ಮಹಿಳೆಯರಿಗೆ ವಿಮಾ ಕ್ಷೇತ್ರದಲ್ಲಿ ಕನಿಷ್ಠ ಮೂರು ವರ್ಷಗಳ ಕಾಲ ತರಬೇತಿ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದ್ದಾರೆ. ತರಬೇತಿಯ ಅವಧಿಯಲ್ಲಿ ಮೊದಲ ವರ್ಷದಲ್ಲಿ ಪ್ರತಿ ತಿಂಗಳು ಏಳು ಸಾವಿರ ಸ್ಟೈಫಂಡ್ ಕೊಡ್ತಾರಂತೆ. ಎರಡನೇ ವರ್ಷ ಪ್ರತಿ ತಿಂಗಳು ಆರು ಸಾವಿರ, ಮೂರನೇ ವರ್ಷದಲ್ಲಿ ಐದು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ ಸ್ಟೈಫಂಡ್.
ಇದು ಏನು ಅಂತ ಹೇಳೋದಾದರೆ, ಎಲ್ ಐ ಸಿ ಏಜೆಂಟಾಗಿ ಮಹಿಳೆಯರು ಎಲ್ ಐ ಸಿ ಏಜೆಂಟಾಗಿ ಕೆಲಸನ ಮಾಡ್ಬೋದು, ಮಾಡೋದಿರುತ್ತೆ. ಪದವಿ ಮುಗಿಸಿದವರಿಗೂ ಎಲ್ ಐ ಸಿಯಲ್ಲಿ ಡೆವಲಪ್ಮೆಂಟ್ ಆಫೀಸರ್ ಆಗಿ ಅವಕಾಶ ಸಿಗುತ್ತೆ ಅಂತಲೇ ಹೇಳಿದ್ದಾರೆ. ಮತ್ತು ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾದ ಹದಿನೆಂಟರಿಂದ ಎಪ್ಪತ್ತು ವರ್ಷದ ವಯಸ್ಸಿನ ಮಹಿಳೆಯರಿಗೆ ನೇರವಾಗಿ ಎಲ್ ಐ ಸಿ ವೆಬ್ಸೈಟ್ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. ಅವರು ಮೂರು ವರ್ಷ ತರಬೇತಿ ನಂತರ ಉತ್ತಮ ಆದಾಯ ಗಳಿಸುವ ಅವಕಾಶ ಇರುತ್ತೆ ಅಂತ ಹೇಳಿದ್ದಾರೆ. ಸಮಾಜದಲ್ಲಿ ಮಹಿಳೆಯರಿಗೆ ಉದ್ಯೋಗಾವಕಾಶಗಳು ಒದಗಿಸುವುದು ಸೇರಿದಂತೆ ಆರ್ಥಿಕ ಸಾಕ್ಷರತೆ ಮತ್ತು ವಿಮೆಯ ಬಗ್ಗೆ ಜಾಗೃತಿ ಮೂಡಿಸುವುದು ಈ ಯೋಜನೆಯ ಪ್ರಾಥಮಿಕ ಉದ್ದೇಶ ಅಂತ ಹೇಳಿ ಎಲ್ ಐ ಸಿ ಸ್ಪಷ್ಟಪಡಿಸಿದೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ಹಾಕಿ. ಎಲಿಜಿಬಲ್ ಇದ್ದೀರಾ, ಯಾರೆಲ್ಲ ಇದ್ದೀರಾ, ಎಸ್ ಎಸ್ ಎಲ್ ಸಿ ಆಗಿರೋರು, ಡಿಗ್ರಿ ಆಗಿರೋರು, ಯಾರು ಬೇಕಾದರೂ ಇದಕ್ಕೆ ಅಪ್ಲೈ ಮಾಡ್ಬೋದು. ಎಲ್ಲಿ ಅಪ್ಲೈ ಮಾಡ್ಬೋದು ಅಂತ ಹೇಳೋದಾದರೆ, ನೀವು ಯಾವುದಾದ್ರೂ ಅಂದರೆ ಮಹಿಳೆಯರ ಸರ್ವೀಸ್ ಸೆಂಟ್ರ್ ಯಾವುದು ಬರುತ್ತೆ ಅಲ್ಲಿ ಹೋಗಿ ನೀವು, ಇಲ್ಲಾಂದರೆ ಹತ್ತಿರದ ಎಲ್ ಐ ಸಿ ಆಫೀಸ್ಗೆ ನೀವು ಭೇಟಿ ಕೊಟ್ಟರೆ ಖಂಡಿತವಾಗ್ಲೂ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಸಿಗುತ್ತೆ ನಿಮಗೆ. ಸೊ ಯಾರೆಲ್ಲ ಎಲಿಜಿಬಲ್ ಇದ್ದೀರಾ ಅಪ್ಲೈ ಮಾಡಿ. ಇದಕ್ಕೆ ಇನ್ನೊಂದು ಹೇಳಿದ್ದಾರೆ, ಅಂದರೆ ಸೆವೆನ್ ತೌಸಂಡ್ ಸ್ಟೈಪಂಡ್ ಕೊಟ್ಟರೆ ಮತ್ತು ಒಂದು ಒಂದು ಎಲ್ ಐ ಸಿ ಅಂದರೆ ಒಂದು ಲಕ್ಷ, ಎರಡು ಲಕ್ಷ ಈ ಥರ ಪಾಲಿಸಿ ಇರುತ್ತಲ್ಲ, ಇದನ್ನು ಮಾಡಿಸಿದ್ರೆ ಒಂದಕ್ಕೆ ಎರಡು ಸಾವಿರ ಕೊಡ್ತೀವಿ ಕಮಿಷನ್ ಅಂತ ಹೇಳಿದ್ದಾರೆ. ಅಂದರೆ ಏಳು ಸಾವಿರ ಪ್ಲಸ್ ಒಂದು ಮಾಡಿಸಿದ್ರೆ ಇವಾಗ ಎರಡು ಸಾವಿರ, ಒಂಬತ್ತು ಸಾವಿರ. ಆ ಥರ ನಾಲ್ಕು ಮಾಡಿಸಿದ್ರೆ ಎಷ್ಟಾಯಿತು? ಎಂಟು ಸಾವಿರ. ಅವ್ರು ಕೊಡೋದಕ್ಕಿಂತ ಜಾಸ್ತಿ ಆಯಿತು ಸ್ಯಾಲ್ರಿ. ಸೊ ಈ ಥರ ಬೆನಿಫಿಟ್ಸ್ ಇದೆ. ಸೊ ಎಲ್ಲರೂ ಯಾರೆಲ್ಲ ಎಲಿಜಿಬಲ್, ಯಾರಾದ್ರು ಯಾರೆಲ್ಲ ಇಷ್ಟಪಡ್ತೀರಾ ಇಂಥ ಜಾಬ್ನ, ಸೊ ಎಲ್ಲರೂ ಅಪ್ಲೈ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much. Subscribe ಮಾಡದೇ ಇರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.